ಸೌತ್ ಇಂಡಿಯಾದಲ್ಲಿ BJPನ ಬೆಂಬಲಿಸಲ್ಲ. ಯಾಕಂತಂದರೆ ಅದು RSS base ಇರ್ತಕ್ಕಂಥ ಪಾರ್ಟಿ, RSSನ ಮುಖವಾಡ, ಅದು ರಾಜಕೀಯ ಮುಖವಾಡ. ಹಾಗಾಗಿ ಸೌತ್ ಇಂಡಿಯಾದವರು ಯಾರೂ ಸಪೋರ್ಟ್ ಮಾಡಲ್ಲ. ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತು ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ. ಸೊ ಇವತ್ತು ನೋಡಿ, ಒಬ್ಬ RSSನವನು ಹೇಳಿದ್ದಾನೆ, ಅಹಂಕಾರ ಇದ್ದರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಅಂತ ಹೇಳಿದ.
ಆದ್ರೂ ಅಷ್ಟೊಂದು ವಿಂಡಿಕ್ಟಿವ್ ಆಗಿ ಇವತ್ತು ಇವ್ರಿಗೆ ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್, ಯಾವುದೋ ಒಂದು ಸ್ಟೇಟ್ಮೆಂಟ್ 2010ರಲ್ಲಿ ಕೊಟ್ಟಿರೋದಕ್ಕೆ.
ಅಲ್ಲ, ವಿಂಡಿಕ್ಟಿವ್ politics ಮಾಡೋದೇ ಅವರ ಕೆಲಸ. ನನ್ನ ಮೇಲೆ, DK Shivakumar ಮೇಲೆ, Rahul Gandhi ಮೇಲೆ ಕೇಸ್ ಹಾಕಿರೋದು ಏನಂತ ಕರೆಯೋದು? Rahul Gandhi ಅವ್ರ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು, ಅದಕ್ಕೆ ಏನಂತ ಕರೆಯೋದು? ಏನಂತ ಕರೆಯೋದ್ರಿ?
ಅವ್ರು ದ್ವೇಷದ ರಾಜಕಾರಣ ಮಾಡಿದ್ರೆ ಸರ್?
ಈಗ ಅಗರ್ವಾಲ ಯಾರು ಡೆಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ಅವ್ರನ್ನ ಜೈಲಿಗೆ ಕಳಿಸ್ಬಿಟ್ರು.
ಅರವಿಂದ್ ಕೇಜ್ರಿವಾಲ್.
ಅದೇನಾದ್ರು ಏನಂತ ಕರೆಯೋದು ಅದನ್ನು? ದ್ವೇಷದ ರಾಜಕಾರಣ ಅಂತ ಕರಿಬೇಕಾ, ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರಿಬೇಕಾ? ಸೇಡನ್ ರಾಜಕಾರಣ ಮಾಡೋರು ಅವರು. ನಾವು ಯಾವತ್ತೂ ಕೂಡ ಸೇಡನ್ ರಾಜಕಾರಣ ಮಾಡಲ್ಲ.
ಅಲ್ಲ, ಪೈಪೋಟಿ ಆಗ್ತಾ ಇದೆಯಾ ಅಂತ.
ಏನು ಪೈಪೋಟಿನೇ
ನೀವು ಮಾಡ್ತೀರಾ, ನಾವು ಮಾಡ್ತೀವಿ, ಆ ಥರ ಏನಾರು ಆಗ್ತಿದ್ಯಾ ಅಂತ.
ಆ ಥರ ಅಂತಂದ್ರೇನು?
ಅಂದ್ರೆ ನೀವು ಕೇಸ್ ಹಾಕ್ತೀರಿ, ನಾವು ಕೇಸ್ ಹಾಕ್ತೀವಿ, ಆ ಥರ ಒಂದು ಪೈಪೋಟಿ ನಡೀ.
ನಾನು ಹೇಳ್ದದು ಪುನಃ ನಿನ್ನೆ ಹೇಳಿದ್ದೀನಿ, ಮತ್ತೆ ಕೇಳ್ತಾ ಇದ್ದೆ ಅದೇ ಪ್ರಶ್ನೆ ನಾನು. ನೀನು ನಿನ್ನೆ ಹೇಳಿದ್ದೀನಿ ನಾನು. ಏನಂತ ಹೇಳಿದೆ? We are not going to do vindictive politics. ಗೊತ್ತಾಯ್ತಾ? ವಿಂಡಿಕ್ಟಿವ್ politics ಮಾಡೋ ನಾವು ಇವತ್ತಿನವರೆಗೆ ಮಾಡಿಲ್ಲ. ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ. ಇವತ್ತಿನವರೆಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿವ್ politics ಮಾಡಿಲ್ಲ. ಅದು BJPಯವರ ಕೆಲಸ.
Sir, engineering ಮತ್ತು medical college sir, Engineering ಮತ್ತು ಮೆಡಿಕಲ್ ಕಾಲೇಜ್ 10% ಜಾಸ್ತಿ ಮಾಡಿದ್ರಲ್ಲ ಸರ್.
Sir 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 ಒಂದು ನಿಮಿಷ sir. ಇರಪ್ಪ ಒಂದು ನಿಮಿಷ, ಇರ ಸರ್. ಇದು SC ST OBC ಮಕ್ಕಳಿಗೆ 60%ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಸರ್. ಸರ್ಕಾರ 75% ಏರಿಸಿದೆ. 6 ಲಕ್ಷ ರೂಪಾಯಿ ಇನ್ಕಮ್ ಹಾಕಿದ್ದಾರೆ ಸರ್, ಸೀಲಿಂಗ್ ಲಿಮಿಟ್. ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಅದು 60% ಇದ್ದು ಸೀಲಿಂಗ್ ಲಿಮಿಟ್ ನೀವೇನಾದ್ರು ವಾಪಸ್ ತೆಗೆದ್ರೆ.
ಇಲ್ಲ, ನಾನು ಕರೆದು ಮಾತಾಡ್ತೀನಿ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕರೆದು ಮಾತಾಡ್ತೀನಿ.
ಹಾಂ ಸರ್, ಅದು ಹಾಂ ಸರ್, ಓಕೆ.
ಸರ್, ಈಗ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜು 10% ನಿನ್ನೆಯಿಂದ ಜಾಸ್ತಿ ಮಾಡೋದು ಫೀಸು. ಹೆಂಗೆ ಓದಕ್ಕಾಗುತ್ತೆ ಮಕ್ಕಳು, ಬಡ ಮಕ್ಕಳು?
ನನಗೆ ಗೊತ್ತಿಲ್ಲ, ಅದು ಭಾಳ ಹಿಂದೆ ಮಾಡಿದ್ದದು, ಹೆಚ್ಚು ಮಾಡಿದ್ದದು, ಈಗ ನಡೆಸೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ.
ನಿನ್ನೆ ಆರ್ಡರ್ ಮಾಡಿದ್ದಾರೆ.
ಅದಕ್ಕೋಸ್ಕರ ನಾನು ವಿಚಾರ ಮಾಡ್ತೀನಿ.
ಸರ್, ZPTP election ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ಜಿಲ್ಲಾ Panchayat.
ZPTP election.
ಸ್ಥಳೀಯ ಮಟ್ಟದ ಚುನಾವಣೆ, ಸ್ಥಳೀಯ ಮಟ್ಟ ಯಾವಾಗ ಸರ್?
ಚುನಾವಣೆ ಅಂತೂ ಮಾಡ್ತೀವಿ, ಯಾವಾಗ ಅಂತಂದ್ರೆ ಮಾಡಿದಾಗ.
ಟೈಮ್
ಯಾವಾಗ
ಶೀಘ್ರದಲ್ಲಿ ಆಗತ್ತೆ.
ನೋಡಪ್ಪ, ಆದಷ್ಟು.